ಗಿಲ್ಲಿಗೆ ಡಿ ಬಾಸ್ ಅಭಿಮಾನಿಗಳ ಫುಲ್ ಸಪೋರ್ಟ್, ಕಕ್ಕ ಬಿಕ್ಕಿಯಾದ ಸುದೀಪ್ ಫ್ಯಾನ್ಸ್. ಡಿ ಫ್ಯಾನ್ಸ್ ಆಟಕ್ಕೆ ತಲೆ ಮೇಲೆ ಕೈ ಹೊತ್ತು ಕೂತ ಸುದೀಪ್ ಅಭಿಮಾನಿಗಳು. ಗೆದ್ದ ಬಿಡ್ತಾರ D boss fan Nataraj alias Gilli? D boss fan ಅನ್ನೋದೇ ಮುಳುವಾಗುತ್ತಾ ಗಿಲ್ಲಿಗೆ? ನೋಡೋಣ ಬನ್ನಿ ಸ್ನೇಹಿತರೆ. ಕಿಚ್ಚ ಸುದೀಪ್ ನಡೆಸ್ಕೊಡ್ತಿರ್ತಕ್ಕಂಥ ಬಿಗ್ ಬಾಸ್ ಸೀಸನ್ ಟ್ವೆಲ್ ಇನ್ನೇನು ಮುಕ್ತಾಯ ಹಂತಕ್ಕೆ ಬಂದಿದೆ. ಈ ಬಾರಿಯ ಬಿಗ್ ಬಾಸ್ ಶೋನಲ್ಲಿ ಒನ್ ಮ್ಯಾನ್ ಶೋ ರೀತಿ ತನ್ನ ಹಾಸ್ಯದ ಮೂಲಕ ಕನ್ನಡಿಗರನ್ನ ನಗಿಸಿದ ಗಿಲ್ಲಿ ನಟನಿಗೆ ಕೋಟ್ಯಾಂತರ ಅಭಿಮಾನಿಗಳು ಸೃಷ್ಟಿಯಾಗ್ಬಿಟ್ಟಿದ್ದಾರೆ. ಫೈನಲ್ನಲ್ಲಿ ಸುದೀಪ್ ಪಕ್ಕ ಗಿಲ್ಲಿ ಮತ್ತು ಅಶ್ವಿನಿ ಗೌಡ ನಿಲ್ಲೋದು ಪಕ್ಕಾ ಆಗಿದೆ. ಈ ಟೈಮಲ್ಲಿ ಡಿ ಬಾಸ್ ಹುಡುಗರು ಗಿಲ್ಲಿ ನಟನಿಗೆ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ತೋರಿಸ್ತಾ ಇದ್ದಾರೆ. ಕಾರಣ the devil ಚಿತ್ರದಲ್ಲಿ ಗಿಲ್ಲಿ ನಟ ನಟಿಸಿರೋದು ಮತ್ತು ಗಿಲ್ಲಿ ಮೊದಲಿನಿಂದಲೂ ದರ್ಶನ್ ರವರ ಅಭಿಮಾನಿ ಎಂಬ ಕಾರಣಕ್ಕೆ. ಹಾಗಾಗಿಯೇ ದರ್ಶನ್ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಗಿಲ್ಲಿಗೆ ತಮ್ಮ ಸಪೋರ್ಟ್ ತೋರಿಸ್ತಾ ಇದ್ದಾರೆ. ಬ್ಯಾನರ್ಗಳನ್ನ ಹಾಕಿಕೊಂಡು ತಮ್ಮ ಪ್ರೀತಿ ತೋರಿಸಿ ಗೆದ್ದು ಬಾ ಗಿಲ್ಲಿ ಎಂದು ಹಾರೈಸ್ತಾ ಇದ್ದಾರೆ. ಇದು ಸುದೀಪ್ ಅಭಿಮಾನಿಗಳನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ. ಸುದೀಪ್ ಅಭಿಮಾನಿಗಳಿಗೂ ಸಹ ಗಿಲ್ಲಿನೇ ಫೇವರೆಟ್. ಆದ್ರೆ ದರ್ಶನ್ ಅಭಿಮಾನಿಗಳ ಈ ಪರಿ ಸಪೋರ್ಟ್ ನೋಡ್ತಾ ಇರೋ ಸುದೀಪ್ ಫ್ಯಾನ್ಸ್ಗಳಲ್ಲಿ ಕೆಲವರಿಗೆ ಈಗ ಗಿಲ್ಲಿ ಬೇಡವಾಗ್ಬಿಟ್ಟಿದ್ದಾನೆ. ಅವರು ಅಶ್ವಿನಿ ಗೌಡ ಪರ ಈಗ ಬ್ಯಾಟಿಂಗ್ ಹಚ್ಕೊಂಡವ್ರೆ. ಸೊ ಈಗ B B K twelve season winner D boss fans versus Sudeep fans ಆಗ್ಬಿಟ್ಟಿದೆ. ಒಳ್ಳೆ ಕತೆ ಶೋ ಕಿಚ್ಚ ಸುದೀಪ್ದು. ಬಟ್ ಕಿಚ್ಚ ಫ್ಯಾನ್ಸ್ಗೂ ಮೀರಿ ಆ ಶೋದಲ್ಲಿನ ಅಭ್ಯರ್ಥಿಗೆ ಸಪೋರ್ಟ್ ಮಾಡ್ತಾ ಇರೋರು ಡಿ ಬಾಸ್ ಅಭಿಮಾನಿಗಳು. ಅದೇನೇ ಇರಲಿ, ಗಿಲ್ಲಿ ಅವರು ಡಿ ಬಾಸ್ ದರ್ಶನ್ ರವರ ಫ್ಯಾನ್ ಅನ್ನೋ ಒಂದು ಕಾರಣಕ್ಕೆ ಅವನ ಗೆಲುವನ್ನ ಯಾರೂ ಸಹ ಕಸಿದುಕೊಳ್ಳದಿರಲಿ ಅನ್ನೋದೇ ನಮ್ಮೆಲ್ಲರ ಆಶಯ. ಗೆದ್ದು ಬಾ ಗಿಲ್ಲಿ.